ರೋಲು. ಹಾಂ, ಇನ್ನಿರೋದು ನಾಲ್ಕೇ ರೋಲು. STUV.
ನಾಲ್ಕೇ ರೋಲ್ ಇರೋದು.
ಹಾಂ.
ನಾಲ್ಕೇ ರೋಲ್ ಇರೋದು ಈಗ.
ಹಾಂ.
ನಾಲ್ಕು ರೋಲ್ ಇದೆಯಾ?
ಹಾಂ.
ಅಣ್ಣ, ಫುಲ್ ಮುಂದೆನಾ ಏನಣ್ಣ?
ಮುಂದೆ ಮುಂದೆ.
ಎಲ್ಲೂ ಇಲ್ವಾ ಹಿಂದೆ?
ಹಾಂ, ಇಲ್ಲ, ಫೇಲ್ಯೂರ್ ಆಯಿತು.
ಸರ್, ಹೇಗೆ ನಡೀತಾ ಇದೆ?
Kaatera ಒಳ್ಳೆ ಒಪಿನಿಯನ್ ಇದೆ. ರಶ್ಶು ನಿನ್ನೆ ಎಲ್ಲ 6 ಶೋ ರಶ್ ಆಗಿದೆ. ಎಲ್ಲ ಶೋಗಳು ರಶ್ ಆಗಿ ನೆನ್ನೆನೇ 6 ಲಕ್ಷ ಆಗಿದೆ ಕಲೆಕ್ಷನ್ ನಮ್ಮದ್ರಲ್ಲಿ. ಇವತ್ತು ಮ್ಯಾಟ್ನಿ ಫುಲ್ ಹತ್ತತ್ರ ಬಂತು, ಇನ್ನೊಂದು 50ಇದ್ದು. ಈಗಲೂ ಫುಲ್ ಆಗುತ್ತೆ, ಇನ್ನು 3 ಶೋನು ಫುಲ್ ಆಗುತ್ತೆ. ಚೆನ್ನಾಗಿ ಒಪಿನಿಯನ್ ಇದೆ. ಇದು ಎಲ್ಲ ದಾಖಲೆ ಮುರಿಬೋದು ಅಂತ ಅನಿಸ್ತದೆ.
ಅಣ್ಣ, ಆರಲ್ಲಿ ಇದ್ರೆ ಕೊಡಿ ಅಣ್ಣ.
ಒಂದೊಂದು ಶೋಗೆ ಎಷ್ಟಾಯ್ತು?
ಒಂದು ಶೋಗೆ 1 ಲಕ್ಷ.
1 ಲಕ್ಷ.
ಅಣ್ಣ, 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 ಒಂದು ಸೆಕೆಂಡ್ ಕೊಡು.
ಆಗಿಲ್ಲ.
ಕಲೆಕ್ಷನ್ ಎಲ್ಲ ಚೆನ್ನಾಗಿದೆ ಅಂತ.
ಚೆನ್ನಾಗಾಗಿದೆ.
ನಿನ್ನೆ ಎಷ್ಟು ಶೋ? 6 ಶೋ ಹಾಕಿದ್ರಾ?
ಹೌದು, ಫುಲ್ ಆಗಿದೆ.
6 ಶೋನು ಫುಲ್ ಆಗಿದೆ. ಇವತ್ತು ಎಷ್ಟು ಶೋ ಹಾಕಿದ್ದೀರಾ?
ಇವತ್ತು ಎಲ್ಲ ಇವತ್ತು 5, ಇವತ್ತಿಂದ ಫಸ್ಟ್ ಡೇ ಮಾತ್ರ 6, ಇವತ್ತಿಂದ 5 ಶೋ.
ಇವತ್ತು 5 ಹಾಕಿದ್ದೀರಾ?
ಹಾಂ.
ಇವತ್ತು 5 ಶೋನು ಬುಕ್ ಆಗಿದೆಯಾ ಅಥವಾ ಟಿಕೆಟ್
ಹಾಂ, ಇಲ್ಲ, ಒಂದು ಶೋ ಮಾರ್ನಿಂಗ್ ಶೋ ಕಮ್ಮಿ ಆಗಿದೆ, 30 ಚಿಲ್ಲರೆ ಆಗಿದೆ. ಮ್ಯಾಟ್ನಿ ಇನ್ನೊಂದು 50 ಸೀಟ್ ಇದ್ದು, ಇನ್ನು 3 ಶೋನು ಫುಲ್ ಆಗುತ್ತೆ.
3 ಶೋನು ಫುಲ್ ಆಗಿದೆ.
ಹ್ಞೂ, ಫುಲ್ ಆಗುತ್ತೆ.
ಓಕೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬರ್ತಿದೆ.
ಹಾಂ, ಚೆನ್ನಾಗಿ ಬರ್ತಾ ಇದೆ. ಲೇಡೀಸ್ ಇದಾಗ ಮ್ಯಾಟ್ನಿಲಿ ಲೇಡೀಸೇ 50% ಇದ್ದಾರೆ.
ಓ ಹೌದು.
ಹಾಂ, ಮ್ಯಾಟ್ನಿಲಿ.
ಹಾಂ, ಥಿಯೇಟ್ರ್ ವಾಯ್ಸ್ ಎಲ್ಲ ಚೆನ್ನಾಗಿ ಬರ್ತಿದೆ ಈಗ?
ಹಾಂ, ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಬರ್ತೈತೆ. ವಾಯ್ಸ್ ಎಲ್ಲ ಕ್ಲೀನಾಗಿದೆ. ಈಗೆಲ್ಲ ರೆಡಿ ಮಾಡಿಸಿದ್ದೀವಿ, ಪ್ರೊಜೆಕ್ಟ್ರ್ ಇದೆಲ್ಲ ರೆಡಿ ಮಾಡಿಸಿದ್ದೀವಿ. ಎಷ್ಟಪ್ಪ?
ಒಂದೇ ಸರ್, ಸ್ಕ್ಯಾನರ್.
ಮಾಡಿ ಮಾಡಿ ಬೇಗ ಬೇಗ. 350 ಕೊಡು. ನಿಂದು 19 ಟಿಕೆಟ್ ತಾನೆ?
18 ಮಾಡಿ ಅದು.
ಹಂಗೆ ಮಾಡೋಕ್ಕಾಗಲ್ಲ. ನೀನು ಯಾರ ಹತ್ರನಾರ 150 ಇಸ್ಕೊ ಅಲ್ಲಿ ಒಂದು ಟಿಕೆಟ್ ಕೇಳೋರ್ನ. ಹಾಂ, ಇವ್ರು ಕರ್ಕೊಂಡೋಗು.
ಆರು ಆರು ಅಣ್ಣ, ಅದು ಯಾವ್ದು?
ಈಗ್ಲದ್ದು ತಾನೆ? ಈಗ್ಲದು.
ಹಾಂ, ಇವಾಗಿಂದು ಆರಲ್ಲಿ ಇದ್ರೆ ಕೊಡೋಣ.
ಸ್ವೀಕರಿಸಲಾಗಿದೆ.
ಆರಲ್ಲಿಲ್ಲ, ಎಲ್ಲ ಫುಲ್ ಆಗಿದೆ.
ನಾನು ಇನ್ನೂ ಖಾಲಿ ತೋರಿಸ್ತಿದ್ದೆ ಅದು.
ಹಾಂ, ಇವಾಗ ಕ್ಯೂ 6 ಬಂದಿದೆ. ಹಾಂ,
ಹಲೋ, ಕಳ್ಸಿದ್ದೀನಿ ನೋಡಿ ಬೇಗ.
ಮರೇ ಒಂದ್ಸತಿ ಹಾಕಿದ್ಮೇಲೆ ವಾಪಸ್ ತೆಗಿಯೋಕ್ಕಾಗಲ್ಲಪ್ಪ ಟಿಕೆಟು. ಯಾರು ಒಬ್ರು ಕರ್ಕೊಂಬನ್ನಿ, ಇಲ್ಲ ಅಂದರೆ ಇನ್ನೇ ಇಲ್ಲೇ ಒಂದು 150 ಇಸ್ಕೊಂಡು ಒಬ್ರು ಕರ್ಕೊಂಡು ಹೋಗಿ.
ಎಷ್ಟಣ್ಣ ಇದು? ಸೆಕೆಂಡ್ ಕ್ಲಾಸ್ ಎಷ್ಟಣ್ಣ?
ಫುಲ್ ಆಗುತ್ತೆ, ಫುಲ್ ಆಗುತ್ತೆ.
150 300 ರೂಪಾಯಿ ಕಳಿಸು ಬೇಗ. ಹಾಂ,
ಹಾಂ, 7 ಗಂಟೆ ಫುಲ್ ಆಗುತ್ತೆ. ಇಲ್ಲೇ ಯಾರು ಒಬ್ರು ಕರ್ಕೊಂಡು ಹೋಗು, 150 ಇಸ್ಕೊಂಡು.
ಎಲ್ಲಿದೆ? ಸ್ಕ್ಯಾನರ್ ಕಳ್ಸಿದ್ದೀನಿ ನೋಡಿ ಬೇಗ. ಆ ಸ್ಕ್ಯಾನರ್ಗೆ ಅಮೌಂಟ್ ಕಳಿಸಿ ಬೇಗ.
ಸರ್, ನೀವು ನೋಡಿದ್ರ Kaatera?
ಹಾಂ,
Kaatera ನೋಡಿಲ್ಲ ಇನ್ನ, ನಂಗೆ ಟೈಮ್ ಎಲ್ಲಿ ಸಿಗ್ತಾ ಇದೆ. ಇಲ್ಲಿ ಹಿಂದಿಂದನೇ ಟಿಕೆಟ್ ಕೊಡ್ತಾ ಇರಬೇಕು.
ಕಳಿಸ್ತಾ ಇದೀಯ ಬೇಗ.
ಹಾಂ,
ಎರಡು.
ಬಾಲ್ಕನಿ ಇಲ್ಲಮ್ಮ, ಸೆಕೆಂಡ್ ಕ್ಲಾಸ್ ಮಾತ್ರ.
ಸರ್, ಸ್ಕ್ಯಾನರ್ ಬರುತ್ತೆ ನೋಡಿ ಸರ್ ಅಮೌಂಟು.
ಯಾವ ರೋ ಇಲ್ಲಿದೆ?
ಬಂದರೆ ಗೊತ್ತಾಗುತ್ತೆ, ನೀವೇ ಕೇಳಿಸ್ಕೊಳ್ಳಿ, ಇಲ್ಲಿ ಬರುತ್ತೆ.
ಆ ಕಡೆಯಿಂದ
ಯಾವ ರೋ ಇದೆ?
ರೋಲಾ ಎಷ್ಟು ಟಿಕೆಟ್ ಬೇಕು ನಿಮಗೆ?
ಎರಡು.
ಎರಡಾ? ಹೇಳ್ತೀನಿ. ಆರಲ್ಲಿದೆ.
ಆರಲ್ಲ, ಅಲ್ಲ,
ಹಾಂ, ಕಾರ್ನರ್ 13, 14. ಹಾಂ, ಅದೇ ಇನ್ನು ಐದೇ ರೋಲ್ ಇರೋದು ಹೌಸ್ಫುಲ್ಗೆ.
1 2 ಇಲ್ವಾ?
ಹಾಂ, 1 2 ಇದೆ, ಕೊಡ್ಲಾ?
1 2 ಇಲ್ವಾ ಆರಲ್ಲಿ? ಹಾಂ, 1 2 ಕೊಟ್ಬಿಡಿ
ಸರಿ, 300 ಮಾಡಿ.
ಬಂತ ನೋಡಿ.
ಸೌಂಡ್ ಬರುತ್ತಪ್ಪ ನಿನಗೆ ಬಂದರೆ.
ಎರಡು ಟಿಕೆಟ್ ಇದು ಮಾಡ್ಬೋದು.
ಅಣ್ಣ ತಗೊಳ್ಳೋಣ ಮೇಡಮ್, ಆರಲ್ಲ ಇದ್ದಿದ್ದು.
13, 14.
ಮಾಡಬೇಕು ನಿನಗೆ, ಎತ್ತಿಕ್ಕಾಗಲ್ಲ ಹಂಗೆ.
ಮಾಡ್ತಾರೆ ಮಾಡ್ತಾರೆ.
ಹಾಂ,
ಅಣ್ಣ, ಬಾಲ್ಕನಿ ಐತಾ ನಾಲ್ಕು ಕಾಲ್ದು?
ಅವ್ರ ಹೆಸ್ರೇನು?
ಹಾಂ, ರಾಕಿ ರಾಕಿ.
ಸರ್. ನಂಗೆ ಆಯ್ತು ಕೊಡಿ.
ರಾಕಿ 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 ಅಲ್ವಾ ನಿನ್ನ ಹೆಸರು? ರಾಕಿ ರಾಕಿ.
ಹಾಂ, ಬರುತ್ತೆ ಇರು.
ಕಳ್ಸಿದ್ಯಾ?
ಹಾಂ ಹಾಂ, ಐತೆ.
ನಾಲ್ಕು ಕಾಲ್ದು ಐತಾ ಬಾಲ್ಕನಿ?
ಇನ್ನೂ ಕಳ್ಸಿಲ್ವಾ? ಬೇಗ ಕಳಿಸು.
ಬಾಲ್ಕನಿ ಇಲ್ಲ, ಸೆಕೆಂಡ್ ಮಾತ್ರ.
ಕೊಡು.
ಎಷ್ಟು?
ಅಣ್ಣ 6
ಅಣ್ಣ, ಎರಡು
ಇನ್ನೂ ಬೇಗ ಕಳಿಸು.
ರೋ ಅಲ್ಲಿ ಎರಡು ಕೊಡ್ರಣ.
ಟಿಕೆಟ್ ಇಲ್ಲ ಮೇಲೆ
ಅಣ್ಣ, ನಾಲ್ಕು ಕಾಲ್ ಬಾಲ್ಕನಿ ಇಲ್ವಾ?
ಟಿಕೆಟ್ ಕಳ್ಸ್ಬಿಟ್ಟು ಸ್ಕ್ರೀನ್ ಶಾಟ್.
ಹಾಂ, ಬಾಲ್ಕನಿ ಇಲ್ಲ, ಸೆಕೆಂಡ್ ಮಾತ್ರ.
ಹಾಂ.
ಅಣ್ಣ, ಮೂರು ಕೊಡು ಸೆಕೆಂಡ್ ಕ್ಲಾಸು. ಅಣ್ಣ, ಒಂದೇ ಲೈನಲ್ಲಿ ಕೊಡು,
ಹಾಂ, ಒಂದೇ ಲೈನೇ ಕೊಡೋದು ಕೊಡಪ್ಪ.
ಅಣ್ಣ ತೊಗೊಳ್ರಣ.
ಮೇಲ್ಗಡೆ ಕೊಡು ಒಂಚೂರು.
ತಗೋಪ್ಪ, ಮೂರು
ಮೂರಾ?
ಮೂರು ತಾನೇ ಕೇಳಿದ್ದು.
ನಾ ಮೂರು ಅವ್ರು ಇಸ್ಕೊಂಡು ಹೋಗ್ತವ್ರೆ.
ಏ, ಇಲ್ಲ ಐತೆ ಮೂರು.
ಹಾಂ ಹಾಂ, ಮೂರು ಮೂರು.
ಮೂರ ಅಂತ ಕೇಳಿದ್ ನಾನು ನಿನಗೆ. ಹಾಂ, ತಗೋ.
ಅಣ್ಣ ಎರಡು ಕೊಡ್ರಣ.
ಎರಡಾ?
ಹಾಂ ಎರಡು. ಅಣ್ಣ ಹಿಂದೆ ಯಾವ್ದೈತೆ ಅದ್ರಲ್ಲಿ ಕೊಡ್ರಣ.
ಹಾಂ, ಹಿಂದೆನೇ ಬರೋದಪ್ಪ ಟಿಕೆಟು. ಕೊಡಿ. ಯಾರೋ ಹೋಗಿ ಹಿಂಗೋಗ್ರಿ, ಹಿಂಗೋಗ್ಬೇಕು. ತಗೊಂಡವ್ರು ಮುಂದಕ್ಕೆ ಹೋಗ್ಬೇಕು, ಅಲ್ಲೇ ಹೋಗ್ಬಾರ್ದು ಹಿಂದಕ್ಕೆ.
ಒಂದು ಶೋಗೆ 1 ಲಕ್ಷ ಆಯ್ತು.
ಆಯಿತು.
ನಿನ್ನೆ 6 ಶೋ ಹಾಕಿದ್ರು, 6 ಲಕ್ಷ ಆಗಿದೆ.
ಹಾಂ, ಹೌದು, 6 ಲಕ್ಷ ಆಗಿದೆ.
ಇವತ್ತು ಬೆಳಗ್ಗಿಂದ ಎಷ್ಟು? 2 ಶೋನಾ?
ಹಾಂ, ಇವಾಗ ಮೂರನೇದು.
ಇವಾಗ ಇದು ಓಕೆ, ಚೆನ್ನಾಗಿ ಆಗ್ತಿದೆಯಲ್ವಾ ಎಲ್ಲ?
ಹಾಂ ಹಾಂ,
Okay sir, thanks sir.
ಮಾತಾಡ್ತೀನಿ.
ಯಾರು?